ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇನ್ನೇನು ಶ್ರಾವಣ ಶುರುವಾಗಿ ಹೋಗ್ತಾ ಇದೆ. ಶ್ರಾವಣ ಮಾಸ ಶುಕ್ಲ ಪಕ್ಷ ಎರಡನೇ ಶುಕ್ರವಾರ ಈ ವರ್ಷ ನಮಗೆ ಆಗಸ್ಟ್ 16ನೇ ತಾರೀಕು ಬಂದಿದೆ. ವರಮಹಾಲಕ್ಷ್ಮಿ ವ್ರತವನ್ನು ಆ ದಿನ ಆಚರಣೆ ಮಾಡಬೇಕಾಗಿದೆ. ಸರಳವಾಗಿ ವರಮಹಾಲಕ್ಷ್ಮಿ ವ್ರತವನ್ನು ಕಳಶ ಸ್ಥಾಪನೆ ಮಾಡಿಕೊಂಡು ಹೇಗೆ ಆಚರಣೆ ಮಾಡೋದು, ಕಳಶಕ್ಕೆ ಏನೆಲ್ಲ ಹಾಕಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ವಿವರವಾಗಿ ನೋಡೋಣ. ಇನ್ನು ಮನೆಯಲ್ಲಿ ಈ ಹಿಂದೆ ಯಾವಾಗಲೂ ವರಮಹಾಲಕ್ಷ್ಮಿ ವ್ರತ ಮಾಡಿಲ್ಲ, ಈ ಸಲ ಹೊಸದಾಗಿ ಮಾಡಬೇಕು ಅಂತ ಅನ್ನೋರು ಅಥವಾ ಹೊಸದಾಗಿ ಮದುವೆ ಆಗಿ ಬಂದಿರುವಂಥವ್ರು ಹೇಗೆ ಒಂದು ವರಮಹಾಲಕ್ಷ್ಮಿ ವ್ರತವನ್ನು ಸರಳವಾಗಿ ಮಾಡೋದು, ಹಿಂದೆಂದೂ ಮಾಡಿಲ್ಲ, ಮಾಡೋ ಪದ್ಧತಿ ಗೊತ್ತಿಲ್ಲ ಅಂತ ಅನ್ನೋರು ಸಹ ಈ ಒಂದು ಸರಳವಾದ ರೀತಿಯಲ್ಲಿ ವರಮಹಾಲಕ್ಷ್ಮಿ ವ್ರತವನ್ನು ಆಚರಣೆ ಮಾಡ್ಕೋಬೋದು. ಇನ್ನು ನೀವು ಮಾಡಬೇಕಾಗಿರೋ ಮುಖ್ಯ ಕೆಲಸ ಅಂತ ಹೇಳಿದ್ರೆ ಮನೆಯ ಹಿರಿಯರನ್ನು ಮೊದಲು ಕೇಳ್ಕೊಳ್ಳಿ, ಕಳಶ ಇಡುವಂಥ ಪದ್ಧತಿ ಇದೆಯಾ ಅಂತ. ಪದ್ಧತಿ ಇದೆ ಅಂತಾದರೆ ಖಂಡಿತವಾಗ್ಲೂ ಕಳಶ ಸ್ಥಾಪನೆ ಸರಳವಾಗಿ ಮಾಡಿಕೊಂಡು ವರಮಹಾಲಕ್ಷ್ಮಿ ವ್ರತದ ಆಚರಣೆಯನ್ನು ಮಾಡ್ಬೋದು. ಇನ್ನು ಕಳಶ ಇಡೋ ಪದ್ಧತಿ ಇಲ್ಲ ಅಂತ ಹಿರಿಯರು ಏನಾದರೂ ಹೇಳಿದ್ರು ಅಂತ ಹೇಳಿದ್ರೆ ತೊಂದರೆ ಏನಿಲ್ಲ. ಮನೆಯಲ್ಲಿ ಲಕ್ಷ್ಮಿ ಫೋಟೋ ಅಥವಾ ವಿಗ್ರಹ ಇದ್ದರೆ ಅದಕ್ಕೆ ನೀವು ಈ ಒಂದು ವ್ರತವನ್ನು ಸಲ್ಲಿಸ್ಕೋಬೋದು. ಈ ರೀತಿ ಯಾರು ಬೇಕಾದರೂ ಮಾಡ್ಬೋದು, ಪದ್ಧತಿ ಇರಲೇಬೇಕು ಅಂತ ಇಲ್ಲ. ವರಮಹಾಲಕ್ಷ್ಮಿ ವ್ರತವನ್ನು ಮನೆಯ ಪ್ರತಿಯೊಬ್ಬ ಸದಸ್ಯರು, ಗೃಹಿಣಿಯರು, ಹೆಣ್ಣು ಮಕ್ಕಳು, ಗಂಡಸರು ಯಾರು ಬೇಕಾದರೂ ಆಚರಣೆ ಮಾಡ್ಬೋದು. ಪದ್ಧತಿ ಇರಲೇಬೇಕು ಅಂತ ಇಲ್ಲ. ಕಳಶ ಇಡೋಕ್ಕೆ ಮಾತ್ರ ನಿಮ್ಮ ಹಿರಿಯರನ್ನು ಒಂದು ಮಾತು ಕೇಳಿಕೊಂಡು ನಂತರ ಕಳಶ ಸ್ಥಾಪನೆ ಮಾಡಿಕೊಂಡು ಪೂಜೆಯನ್ನು ಸಲ್ಲಿಸಿ. ಇನ್ನು ಹಬ್ಬದ ಹಿಂದಿನ ದಿನವೇ ನೀವು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಶುದ್ಧಿ ಮಾಡಿಕೊಂಡು ದೇವ್ರ ಮನೆಯಲ್ಲೂ ಸಹ ಫೋಟೋಗಳನ್ನು, ಒಂದು ವಿಗ್ರಹಗಳನ್ನು ಶುದ್ಧಿ ಮಾಡಿಕೊಂಡು ಅರಿಶಿನ, ಕುಂಕುಮ, ಬಟ್ಟುಗಳನ್ನು ಇಟ್ಟು ರೆಡಿ ಮಾಡ್ಕೋಬೇಕು. ಏನೇ ಕ್ಲೀನಿಂಗ್ ಕೆಲಸ ಇದ್ದರೂ ಗುರುವಾರನೇ ಮುಗಿಸ್ಕೋಬೇಕು. ನೀವು ಗುರುವಾರನೂ ಸಹ ತಲೆಗೆ ಸ್ನಾನ ಮಾಡಿಕೊಂಡು ನೀವು ಮಡಿ ಬಟ್ಟೆಯನ್ನು ಉಟ್ಕೊಂಡು ಈ ಒಂದು ದೇವರ ಶುದ್ಧಿ ಕಾರ್ಯವನ್ನು ಮಾಡ್ಕೋಬೇಕು. ಎಲ್ಲಿ ಒಂದು ಶುಚಿತ್ವ ಇಲ್ವೋ ಅಲ್ಲಿ ಲಕ್ಷ್ಮೀದೇವಿ ಕ್ಷಣವೂ ನೆಲೆಸೋದಿಲ್ಲ. ಆದ್ದರಿಂದ ಮೊದಲು ನಾವು ಮಡಿಯಾಗಿ ಇದ್ದು ಮನೆಯನ್ನು ಶುಚಿ ಮಾಡಿಕೊಂಡು ಪೂಜೆಗೆಲ್ಲ ರೆಡಿ ಮಾಡ್ಕೋಬೇಕು. ಇನ್ನು ಹಿಂದಿನ ದಿನವೇ ಪೂಜೆಗೆ ಬೇಕಾಗಿರುವಂಥ ವೀಳ್ಯದೆಲೆ, ಅಡಿಕೆ, ಹೂವು, ಹಣ್ಣುಗಳು, ಬಾಳೆ ಕಂಬಗಳು ಇವುಗಳನ್ನೆಲ್ಲ ತರಿಸಿ ಹಿಂದಿನ ದಿನನೇ ಇಟ್ಕೋಬೇಕು. ಇನ್ನು ಪೂಜಾ ದಿನ ಬೆಳಿಗ್ಗೆ ಬೇಗನೆ ಎದ್ದು ತಲೆಗೆ ಸ್ನಾನ ಮಾಡಿಕೊಂಡು ಮಡಿ ಸೀರೆಯನ್ನು ಉಟ್ಕೊಂಡು ಪೂಜೆಗೆ ಸಿದ್ಧತೆಯನ್ನು ಮಾಡ್ಕೋಬೇಕು. ನಿಮಗೆ ಸಾಧ್ಯವಾದ ನೈವೇದ್ಯವನ್ನು ಮಾಡ್ಕೊಳ್ಳಿ. ಬೆಲ್ಲದನ್ನು ಆಗಿರ್ಬೋದು ಅಥವಾ ಒಂದು ಸಜ್ಜಿಗೆ ಆಗಿರ್ಬೋದು, ಅಥವಾ ಹಿಂದಿನ ದಿನವೇ ನೀವು ಒಬ್ಬಟ್ಟು, ಕರ್ಜಿಕಾಯಿ, ರವೆ ಉಂಡೆ ಈ ಥರದ್ದನ್ನು ಮಾಡಿ ನೈವೇದ್ಯಕ್ಕೆ ರೆಡಿಯಾಗಿ ಇಟ್ಕೋಬೋದು. ಹೊಸಲಿಗೆ ಅರಿಶಿನ, ಕುಂಕುಮ, ರಂಗೋಲಿಗಳನ್ನು ಇಟ್ಟು ಮನೆ ಮುಂದೆ ರಂಗೋಲಿಯನ್ನು ಇಟ್ಟು ಬಾಗಿಲಿಗೆ ಮಾವಿನ ತೋರಣಗಳನ್ನು ಸಹ ಅಲಂಕಾರ ಮಾಡ್ಕೋಬೇಕು. ಇನ್ನು ದೇವ್ರ ಮನೆಯಲ್ಲಿ ದೀಪಗಳಿಗೆ ತುಪ್ಪವನ್ನು ಹಾಕಿ ರೆಡಿ ಮಾಡಿ ಇಟ್ಕೋಬೇಕು. ನೈವೇದ್ಯವನ್ನು ಏನು ಮಾಡಿರ್ತೀರ ಅದನ್ನು ಸಹ ರೆಡಿ ಮಾಡಿ ಇಟ್ಕೊಂಡು, ಇನ್ನು ಕಳಶ ಸ್ಥಾಪನೆ ಮಾಡುವಂಥವರು ಕಳಶ ಸ್ಥಾಪನೆಯನ್ನು ನೀವು ಹಾಲ್ನಲ್ಲಿ ಮಾಡೋದಕ್ಕೆ ಟೈಮ್ ಇಲ್ಲ, ಸಮಯ ಇಲ್ಲ ಅಥವಾ ಜಾಗ ಇಲ್ಲ ಅಂತ ಹೇಳಿದ್ರೆ ದೇವ್ರ ಮನೆಯಲ್ಲೇ ಸರಳವಾಗಿ ಒಂದು ಕಳಶವನ್ನು ಸ್ಥಾಪನೆ ಮಾಡ್ಕೋಬೋದು. ಅದಕ್ಕೆ ಒಂದು ಚಿಕ್ಕ ಪೀಠವನ್ನು ರೆಡಿ ಮಾಡಿಕೊಂಡು ಅದರ ಮೇಲೆ ಸ್ವಲ್ಪ ಅರಿಶಿಣವನ್ನು ಹಚ್ಕೊಂಡು ಅಷ್ಟದಳದ ರಂಗೋಲಿಯನ್ನು ಹಾಕ್ಕೊಳ್ಳಿ. ಅದರ ಮೇಲೆ ಸ್ವಲ್ಪ ಅರಿಶಿನ ಕುಂಕುಮವನ್ನು ಇಟ್ಟು ಅದರ ಮೇಲೆ ಒಂದು ಕಳಶದ ಚಂಬನ್ನು ಇಡಬೇಕು. ಕಳಶದ ಚೊಂಬನ್ನು ಸಹ ನೀವು ಶುದ್ಧಿ ಮಾಡಿ ಇಟ್ಕೊಂಡಿರಬೇಕು.
ಅರಿಶಿನ ಕುಂಕುಮವನ್ನು ಅದಕ್ಕೆ ಹಚ್ಕೊಂಡಿರಬೇಕು. ಇನ್ನು ಕಳಶದ ಒಳಗಡೆ ಏನೆಲ್ಲ ಹಾಕಬೇಕು ಮುಖ್ಯವಾಗಿ ಅಂತ ನೋಡೋಣ. ಕಳಶದ ಚಂಬಿಗೆ ಕಂಠದವರೆಗೂ ನೀರನ್ನು ತುಂಬಿಸ್ಬೇಕು. ಕೆಲವರು ಮನೆಯಲ್ಲಿ ಪದ್ಧತಿ ಪ್ರಕಾರ ನೀರನ್ನು ತುಂಬಿಸ್ತಾರೆ, ಕೆಲವರು ಅಕ್ಕಿ ಗೋಧಿ ಧಾನ್ಯಗಳನ್ನು ತುಂಬಿಸ್ತಾರೆ. ನಿಮ್ಮ ಮನೆಯ ಪದ್ಧತಿ ಹೇಗಿದೆಯೋ ಅದನ್ನು ಕಳಶದ ಒಳಗೆ ತುಂಬಿಸ್ಕೊಳ್ಳಿ. ಇನ್ನು ಕಳಶಕ್ಕೆ ನೀರನ್ನು ತುಂಬಿಸಿ ಆದಮೇಲೆ ಅದಕ್ಕೆ ಏನೆಲ್ಲ ಹಾಕಬೇಕು ಮುಖ್ಯವಾಗಿ ಅಂದರೆ ಸ್ವಲ್ಪ ಅರಿಶಿನ, ಕುಂಕುಮ, ಒಂದು ಕಾಯಿನ್ನು, ಬೆಳ್ಳಿ ಕಾಯಿನ್ ಇದ್ದರೆ ಬೆಳ್ಳಿ ಕಾಯಿನನ್ನು ಹಾಕಿ, ಸ್ವಲ್ಪ ಅಕ್ಷತೆ, ಹೂವು, ಇಷ್ಟನ್ನು ಮುಖ್ಯವಾಗಿ ಹಾಕಲೇಬೇಕು. ಇನ್ನು ಇನ್ನೇನಾದರೂ ಹಾಕ್ಬೋದಾ ಅಂತ ಹೇಳಿದ್ರೆ ಪನ್ನೀರನ್ನು ಹಾಕ್ಬೋದು, ಜವ್ವಾದಿ ಪೌಡರನ್ನು ಹಾಕ್ಬೋದು. ಇನ್ನು ಯಾವುದೇ ಒಂದು ಸುಗಂಧಭರಿತ ದ್ರವ್ಯ ವಸ್ತುಗಳನ್ನು ನೀವು ಹಾಕ್ಬೋದು. ಡ್ರೈ ಫ್ರೂಟ್ಸನ್ನು ಹಾಕೋದಕ್ಕೆ ಹೋಗಬೇಡಿ, ಅದು ಕಾಲ ಕಳೀತಾ ಕಳೀತಾ ಕೊಳತೋದಂಗೆ ಆಗುತ್ತೆ, ಇನ್ನು ಅದು ಅಶುಭ ಅಂತ ಆಗುತ್ತೆ. ಡ್ರೈ ಫ್ರೂಟ್ಸನ್ನು ಯಾವುದೇ ಕಾರಣಕ್ಕೂ ಹಾಕೋದಕ್ಕೆ ಹೋಗಬೇಡಿ. ಬೇಸಿಕ್ಕಾಗಿ ನಾನು ಹೇಳಿದಷ್ಟು ಹಾಕಿದ್ರೆ ಸಾಕು. ಇನ್ನು ಅದರ ಮೇಲೆ 5 ವೀಳ್ಯದೆಲೆಯನ್ನು ಇಡಿ ಅಥವಾ ಒಂದು ಗೊಂಚಲು ಮಾವಿನ ಎಲೆಯನ್ನಾದರೂ ಇಡ್ಬೋದು. ಅದರ ಮೇಲೆ ತೆಂಗಿನಕಾಯಿಯನ್ನು ಇಟ್ಕೊಳ್ಳಿ. ತೆಂಗಿನಕಾಯಿಗೆ ಚೆನ್ನಾಗಿ ಅರಿಶಿಣವನ್ನು ಹಚ್ಕೊಂಡಿರಬೇಕು, ಬಟ್ಟನ್ನು ಇಟ್ಕೊಂಡಿರಬೇಕು. ತೆಂಗಿನಕಾಯಿಯನ್ನು ಇಟ್ಟು ಕಳಶಕ್ಕೆ ಗೆಜ್ಜೆ ವಸ್ತ್ರ, ಹೂಗಳಿಂದ ಅಲಂಕಾರ ಮಾಡ್ಕೊಳ್ಳಿ. ಚಿನ್ನದ ಒಡವೆಗಳಿದ್ದರೆ ಅದನ್ನು ಸಹ ಹಾಕಿ. ಚಿನ್ನದ ಒಡವೆ ಇಲ್ಲ ಅಂದರೆ ನಿಮ್ಮ ಹತ್ರ ಯಾವ ಒಡವೆ ಇದೆಯೋ ಅದನ್ನು ಹಾಕ್ಬೋದು. ಒಡವೆಗಳನ್ನು ಹಾಕೋದಕ್ಕೆ ಮುಂಚೆ ಅದನ್ನು ಮೊದಲು ಹಾಲಿನಿಂದ ನಂತರ ನೀರಿನಿಂದ ತೊಳೆದು ಶುದ್ಧ ಮಾಡಿಕೊಂಡು ನಂತರ ಕಳಶಕ್ಕೆ ಹಾಕಬೇಕು. ಇಷ್ಟಾದರೆ ಕಳಶ ಸ್ಥಾಪನೆ ಆಯಿತು. ಕಳಶ ಇಡುವ ಪದ್ಧತಿ ಇಲ್ಲದೆ ಇರುವಂಥವರು ಲಕ್ಷ್ಮೀ ಫೋಟೋಕ್ಕೆ ಅಥವಾ ವಿಗ್ರಹಕ್ಕೆ ಅರಿಶಿನ, ಕುಂಕುಮ, ಗೆಜ್ಜೆ ವಸ್ತ್ರ, ಹೂವನ್ನು, ಒಡವೆಗಳನ್ನು ಹಾಕಿ ರೆಡಿ ಮಾಡ್ಕೋಬೋದು. ನಂತರ ತುಪ್ಪದ ದೀಪವನ್ನು ಹಚ್ಚಿ ವಿಘ್ನವಿನಾಯಕನಿಗೆ ಪೂಜೆಯನ್ನು ಮಾಡಿ ಕಳಶದ ಪೂಜೆಯನ್ನು ನೆರವೇರಿಸಿ ವರಮಹಾಲಕ್ಷ್ಮಿ ವ್ರತವನ್ನು ಆಚರಣೆ ಮಾಡ್ಬೋದು. ಆರತಿ ಮಾಡೋದಕ್ಕಿಂತ ಮುಂಚೆ ವರಮಹಾಲಕ್ಷ್ಮಿ ವ್ರತದ ಕಥೆಯನ್ನು ಖಂಡಿತವಾಗ್ಲೂ ಓದಿ ನಂತರ ಆರತಿಯನ್ನು ಬೆಳಗಿಸಿ ನೈವೇದ್ಯವನ್ನು ಸಮರ್ಪಣೆ ಮಾಡಿ. ಇನ್ನು ಸಂಜೆ ವೇಳೆಗೆ ಮತ್ತೊಮ್ಮೆ ಒಂದು ಪೂಜೆಯನ್ನು ಸಲ್ಲಿಸಿ ಮುತ್ತೈದೆಯರನ್ನು ಕರೆದು ಅರಿಶಿನ, ಕುಂಕುಮ, ತಾಂಬೂಲವನ್ನು ಕೊಟ್ಟು ರಾತ್ರಿ ಮಲಗೋದಕ್ಕಿಂತ ಮುಂಚೆ ಕಳಶವನ್ನು ಕದಲಿಸಿ ಕೆಂಪಾರತಿಯನ್ನು ಮಾಡಿ ನಂತರ ಕಳಶವನ್ನು ಕದಲಿಸಿ ನಂತರ ಮಲಗಬೇಕು. ಕೆಲವರು ಶನಿವಾರ ಬೆಳಿಗ್ಗೆ ಪೂಜೆಯನ್ನು ಮಾಡಿ ಕಳಶವನ್ನು ಕದಲಿಸ್ತಾರೆ. ಶನಿವಾರ ನೀವು ಕಳಶವನ್ನು ಕದಲಿಸಬೇಕಾದ್ರೆ ಟೈಮನ್ನು ನೋಡಿಕೊಂಡು ಒಳ್ಳೆ ಟೈಮಲ್ಲಿ ಕದಲಿಸಬೇಕು. ಆದರೆ ಶುಕ್ರವಾರ ಆದರೆ ಯಾವುದೇ ಟೈಮ್ ನೋಡೋ ಅಷ್ಟಿಲ್ಲ, ರಾತ್ರಿ ಮಲಗೋದಕ್ಕಿಂತ ಮುಂಚೆ ಕದಲಿಸ್ಕೋಬೋದು. ಇನ್ನು ಕಳಶ ತೆಗೆದಾದ್ಮೇಲೆ ಅದರಲ್ಲಿರುವ ನೀರನ್ನು ಮನೆಯ ಮೂಲೆ ಮೂಲೆಗೂ ಪ್ರೋಕ್ಷಣೆಯನ್ನು ಮಾಡ್ಕೊಳ್ಳಿ. ಕಾಯಿಯನ್ನು ಸಿಹಿ ಮಾಡೋದಕ್ಕೆ ಉಪಯೋಗಿಸ್ಕೊಳ್ಳಿ. ಅಕ್ಕಿಯಿಂದ ಬೆಲ್ಲದನ್ನು ಅಥವಾ ಏನಾದರೂ ಸಿಹಿಯನ್ನು ಮಾಡಿಕೊಂಡು ಮನೆಯವ್ರಿಗೆಲ್ಲ ಹಂಚಿ, ಇನ್ನು ಮಿಕ್ಕಿದ ಒಂದು ಗೆಜ್ಜೆ ವಸ್ತ್ರ, ಹೂಗಳನ್ನು ಯಾರು ತುಳಿದೇ ಇರುವಂಥ ಜಾಗಕ್ಕೆ ತಗೊಂಡೋಗಿ ಹಾಕಬೇಕು. ಸೊ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನೇ ಡೌಟ್ಸ್ ಇದ್ದರೂ ಕಮೆಂಟ್ ಸೆಕ್ಷನಲ್ಲಿ ಕೇಳ್ಬೋದು. Thank you for watching.